ಇವತ್ತು ಸ್ಕೂಲ್ ರಜಾ ಇತ್ತು. ಇವಾಗ ಕನಕಪುರ ಇಂದ ಇವಾಗ ನಾವು ಕನಕಪುರ ಇಂದ ಸಮ್ಮವಾಗೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಇವತ್ತು ಸ್ಕೂಲ್ ರಜಾ ಇತ್ತು. ಇವಾಗ ಕನಕಪುರ ಇಂದ ಸಂಗಮಗೆ ಹೋಯ್ತಾ ಇದೀವಿ. ಕರ್ನಾಟಕದ ಉಪ ನಮ್ ಕರ್ನಾಟಕದ ಉಪಮಂತ್ರಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕರ್ನಾಟಕದ ಉಪಮಂತ್ರಿ, ನಮ್ ಕರ್ನಾಟಕದ ಉಪ ಮಂತ್ರಿ, ಕರ್ನಾಟಕದ ಉಪ ನಮ್ದು ಕರ್ನಾಟಕದ ಉಪ ಮುಖ್ಯಮಂತ್ರಿ DK Shivakumar ಊರು ಇದೆ. ಇದು DK Shivakumar ಊರು ಫ್ರೆಂಡ್ಸ್. ಇದು ದೊಡ್ಡ ಆಳಲ್ಲಿ, ಇದು ದೊಡ್ಡ ಆಳಲ್ಲಿ. ನೋಡಿ ಫ್ರೆಂಡ್ಸ್, ಇದು ಹೆಂಗಿದೆ ಅಂತ. ಇಲ್ಲೆಲ್ಲ ಫುಲ್ ಮಾರ್ಕೆಟ್ಸು. ಇಲ್ಲೆಲ್ಲ ಹೂವ ಎಲ್ಲ ತಗೋಬೋದು. ಇದು ಎಷ್ಟು ಇಂಪ್ರೂವ್ ಆಗಿದೆ ನೋಡಿ. ಬೆಟ್ಟ ಎಲ್ಲ ಐತೆ.